ಸೋಲು ಸೋಲು ಸೋಲು, ಸತತ ಸೋಲಿನಿಂದ ಕಂಗೆಟ್ಟಿರುವ RCB ಗೆಲ್ಲೋದು ಯಾವಾಗ? ಈ ಪ್ರಶ್ನೆ ಕೇಳ್ತಾ ಇರೋದು ಅಭಿಮಾನಿಗಳು. ಅಂದಹಾಗೆ ಈ ದಿನ ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ನಡೆಯಲಿರುವ ಇಂಡಿಯನ್ ಪ್ರೀಮಿಯರ್ ಲೀಗ್ 2024ನೇ ಆವೃತ್ತಿಯ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ಮುಂಬೈ ಇಂಡಿಯನ್ಸ್ ತಂಡದೊಂದಿಗೆ ಸೆಣಸಲಿದೆ. ಇದುವರೆಗೂ RCB ಆಡಿರುವ 5 ಪಂದ್ಯಗಳಲ್ಲಿ ಕೇವಲ ಒಂದು ಪಂದ್ಯದಲ್ಲಿ ಮಾತ್ರ ಗೆಲುವು ಸಾಧಿಸಿದೆ. ಇತ್ತ ಮುಂಬೈ ಇಂಡಿಯನ್ಸ್ ಆಡಿರುವ 4 ಪಂದ್ಯದಲ್ಲಿ ಒಂದರಲ್ಲಿ ಗೆಲುವು ಸಾಧಿಸಿದೆ. ಈ ಮೂಲಕ RCB ಅಂಕಪಟ್ಟಿಯಲ್ಲಿ 9ನೇ ಸ್ಥಾನದಲ್ಲಿದ್ರೆ ಮುಂಬೈ ಇಂಡಿಯನ್ಸ್ ತಂಡ 8ನೇ ಸ್ಥಾನವನ್ನ ಪಡೆದಿದೆ. ಉಭಯ ತಂಡಗಳಿಗೂ ಈ ಪಂದ್ಯವನ್ನ ಗೆಲ್ಲಲೇಬೇಕು ಎನ್ನುವ ಅನಿವಾರ್ಯತೆ ಇದೆ. ಈ ಆವೃತ್ತಿಯಲ್ಲಿ RCB ಅಷ್ಟೇನು ಉತ್ತಮ ಪ್ರದರ್ಶನ ನೀಡಿಲ್ಲ. 5 ಪಂದ್ಯಗಳನ್ನು ಆಡಿದ್ರೂ ಕೂಡ ತಂಡದಲ್ಲಿ ಯಾವುದೇ ಬದಲಾವಣೆ ಮಾಡದಿರುವ RCB management ವಿರುದ್ಧ ಅಭಿಮಾನಿಗಳು ಗರಂ ಆಗಿದ್ದಾರೆ. ಮುಂಬೈ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲಿ RCB playing 11 ನಲ್ಲಿ ಬದಲಾವಣೆ ಮಾಡದಿದ್ರೆ ಗೆಲುವು ಕಷ್ಟ ಸಾಧ್ಯ. ಪ್ಲೇಯಿಂಗ್ 11 ಆಯ್ಕೆಯಲ್ಲಿ RCB ಎಡವುತ್ತಾ ಇರುವುದು ತಂಡದ ಸೋಲಿಗೆ ಪ್ರಮುಖ ಕಾರಣವಾಗಿದೆ ಅನ್ನೋ ಮಾತುಗಳು ಇವೆ. ಸದ್ಯ ಕಳೆದ ಮ್ಯಾಚ್ನಲ್ಲಿ ಮುಂಬೈ ತಂಡ ಬಲಿಷ್ಠ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿತು, ಉತ್ತಮ ಮೊತ್ತವನ್ನ ಕಲೆ ಹಾಕಿತು. ಹಾಗಾಗಿ ಈ ಪಂದ್ಯದಲ್ಲೂ ಮೇಲುಗೈ ಸಾಧಿಸಲು ಹಾರ್ದಿಕ್ ಪಾಂಡ್ಯ ನೇತೃತ್ವದ ಪಡೆ ಸಜ್ಜಾಗಿದೆ. ಇನ್ನು RCB ತಂಡದಲ್ಲಿ ಬ್ಯಾಟಿಂಗ್ ಸರಿ ಇದ್ರೂ ಫೀಲ್ಡಿಂಗ್ ಸರಿ ಇಲ್ಲ, ಉತ್ತಮ ಬೌಲರ್ಗಳಂತೂ ಇಲ್ವೇ ಇಲ್ಲ. ಹಾಗಾಗಿ ಈ ಪಂದ್ಯದಲ್ಲಿ RCB ಗೆಲ್ಲುತ್ತಾ ಅನ್ನೋ ಅನುಮಾನ ಸಹಜವಾಗಿ ಅಭಿಮಾನಿಗಳಲ್ಲಿ ಇದೆ. ಇಂಡಿಯನ್ ಪ್ರೀಮಿಯರ್ ಲೀಗ್ 17ನೇ ಆವೃತ್ತಿಯಲ್ಲಿ ಈಗಾಗಲೇ 25ಕ್ಕೂ ಹೆಚ್ಚು ಪಂದ್ಯಗಳು ನಡೆದಿವೆ. ಆದ್ರೆ ಈ ಪಂದ್ಯದಲ್ಲಿ RCB ಆಡಿರುವಂತದ್ದು 5 ಪಂದ್ಯ. 5 ಪಂದ್ಯದಲ್ಲಿ RCB ಗೆದ್ದಿರೋದು ಕೇವಲ ಒಂದೇ ಒಂದು ಪಂದ್ಯವನ್ನ. ಹಾಗಾಗಿ ಪಾಯಿಂಟ್ ಟೇಬಲ್ನಲ್ಲಿ ಈ ಬಾರಿ RCB 9ನೇ ಸ್ಥಾನದಲ್ಲಿದೆ. ಹಾಗಾಗಿ ಸತತ ಸೋಲಿನಿಂದ ಕಂಗೆಟ್ಟಿರುವಂತಹ RCB ಇವತ್ತು ಮುಂಬೈ ಇಂಡಿಯನ್ಸ್ ಜೊತೆ ಸೆಣಸಲಿದ್ದು, ಈ ಪಂದ್ಯದ ಮೂಲಕ ಆ ಸೋಲಿನಿಂದ ಹೊರಬರುತ್ತಾ ಅನ್ನುವಂತಹ ಕುತೂಹಲ RCB ಅಭಿಮಾನಿಗಳಲ್ಲಿ ಇದೆ. RCB ಗೆಲ್ಬೇಕು ಅಂತ RCB ಅಭಿಮಾನಿಗಳು ಪ್ರತಿ ಬಾರಿ ಕೂಡ ಕೇಳ್ಕೊಳ್ತಾರೆ. ಆದ್ರೆ RCB ಈ ಬಾರಿ ನೀರಸ ಪ್ರದರ್ಶನವನ್ನ ತೋರ್ತಾ ಇದೆ. ಪ್ರತಿ ಬಾರಿ IPL ಪ್ರಾರಂಭವಾದಾಗ್ಲೂ RCB ಅಭಿಮಾನಿಗಳು ಹೇಳುವ ಮಾತು ಒಂದೇ, ಈ ಬಾರಿ ಕಪ್ ನಮ್ದೆ. ಈಗಾಗಲೇ ವುಮೆನ್ಸ್ ಅಂದ್ರೆ WPL ನಲ್ಲಿ ಮಹಿಳಾ ತಂಡದವರು RCB ಮಹಿಳಾ ತಂಡದವರು ಕಪ್ಪನ್ನ ಗೆದ್ಕೊಂಡಿದ್ದಾರೆ, ಚಾಂಪಿಯನ್ ಆಗಿ ಹೊರ ಬಂದಿದ್ದಾರೆ. ಹಾಗಾಗಿ ಪುರುಷರು ಕೂಡ ಈ ಬಾರಿ ಉತ್ತಮ ಪ್ರದರ್ಶನವನ್ನ ನೀಡ್ತಾರೆ ಅಂತಾನೆ ಎಲ್ಲರೂ ಲೆಕ್ಕ ಹಾಕಿಕೊಂಡಿದ್ರು. ಆದ್ರೆ ಆ ಲೆಕ್ಕಾಚಾರಗಳೆಲ್ಲವೂ ಕೂಡ ಈಗಾಗಲೇ ತಲೆ ಕೆಳಗಾಗಿವೆ. RCBಯಲ್ಲಿ ಪ್ಲೇಯಿಂಗ್ 11 ಅನ್ನ ಸೆಲೆಕ್ಟ್ ಮಾಡ್ತಾ ಇರುವಲ್ಲಿ ಮ್ಯಾನೇಜ್ಮೆಂಟ್ ಎಡವುತ್ತಾ ಇದೆ. ಹಾಗಾಗಿ RCB ಸತತ ಸೋಲುಗಳಿಂದ ಕಂಗೆಡ್ತಾ ಇದೆ.
ತಂಡದಲ್ಲಿ ಒಂದು ಮಟ್ಟಿಗೆ ಉತ್ತಮ ಆಟಗಾರರು ಇದ್ರೂ ಕೂಡ ಅವರನ್ನ ಮೈದಾನಕ್ಕೆ ಇಳಿಸ್ತಾ ಇಲ್ಲ. ಮ್ಯಾಕ್ಸ್ವೆಲ್ ವಿಶ್ವಕಪ್ನಲ್ಲಿ 200 ರನ್ ಅನ್ನ ಬಾರಿಸಿದ್ರು ಒಂದೇ ಬಾರಿಗೆ. ಆದ್ರೆ ಇಲ್ಲಿ ಆಡಿರುವ 5 ಪಂದ್ಯಗಳಲ್ಲಿ ಇಲ್ಲಿವರೆಗೂ ಗಳಿಸಿರುವಂತಹ ಮೊತ್ತ ಕೇವಲ 36. ಬರ್ತಾರೆ, 1 ರನ್ 2 ರನ್ ಹೊಡಿತಾರೆ, ಕೆಲವೊಮ್ಮೆ ಶೂನ್ಯಕ್ಕೂ ಔಟ್ ಆಗಿದ್ದು ಕೂಡ ಉಂಟು. ಇನ್ನು ವಿರಾಟ್ ಕೊಹ್ಲಿ ಬಿಟ್ರೆ ಮತ್ತಾರಿಂದಲೂ ಕೂಡ ಅಷ್ಟು ಒಳ್ಳೆಯ ಬ್ಯಾಟಿಂಗ್ ಪ್ರದರ್ಶನ ಕಂಡು ಬರ್ತಾ ಇಲ್ಲ. ಇನ್ನು ಬೌಲಿಂಗ್ ಪ್ರದರ್ಶನವಂತೂ RCB ತಂಡದಲ್ಲಿ ನೀರಸವಾಗಿದೆ. ಯಾರು ಕೂಡ ಉತ್ತಮ ಬೌಲರ್ ಅಂತ ತಮ್ಮ ಪ್ರದರ್ಶನವನ್ನ ತೋರ್ತಾನೆ ಇಲ್ಲ. ಇನ್ನು ಇಂಡಿಯನ್ ಟೀಮ್ ನಲ್ಲಿ ಇರುವಂತಹ ಮೊಹಮ್ಮದ್ ಸಿರಾಜ್ ಇದ್ದಾರೆ, ಆದ್ರೆ ಅವರಿಂದಲೂ ಕೂಡ ಈ ಬಾರಿ ಉತ್ತಮವಾದಂತಹ ಪ್ರದರ್ಶನ ಸಿಗ್ತಾ ಇಲ್ಲ. ಇನ್ನು ವಿಜಯ್ ಕುಮಾರ್ ವೈಶಾಖ್ ಅವರು ಅತ್ಯಂತ ಉತ್ತಮ ಪ್ರದರ್ಶನವನ್ನ ತೋರಿದ್ರು, ಆದ್ರೆ ಕಳೆದ ಮ್ಯಾಚ್ ನಲ್ಲಿ ಅವರನ್ನ ಬೆಂಚ್ ನಲ್ಲಿ ಕೂರಿಸಿದ್ರು. ಹಾಗಾಗಿ RCB management ಯಾಕೆ ಹೀಗ್ ಮಾಡ್ತಾ ಇದೆ, ಯಾಕೆ ಪ್ಲೇಯಿಂಗ್ 11 ಅನ್ನ ಸರಿಯಾಗಿ ಸೆಲೆಕ್ಟ್ ಮಾಡ್ತಾ ಇಲ್ಲ ಅನ್ನುವಂತ ಪ್ರಶ್ನೆಯನ್ನ RCB ಅಭಿಮಾನಿಗಳು ಕೇಳ್ತಾ ಇದ್ದಾರೆ. ಹಾಗಾಗಿ ಸತತ ಸೋಲುಗಳಿಂದ ಕಂಗೆಟ್ಟಿರುವಂತ RCB ಇವತ್ತು ಮುಂಬೈನ ವಾಂಖೆಡೆ ಸ್ಟೇಡಿಯಂನಲ್ಲಿ ನಡೆಯಲಿರುವ ಪಂದ್ಯದಲ್ಲಿ ಗೆಲುವನ್ನ ಕಂಡು ಆ ಗೆಲುವಿನ ಲಯಕ್ಕೆ ಮರಳುತ್ತಾ ಅನ್ನುವಂತ ಪ್ರಶ್ನೆ ಎಲ್ಲರನ್ನೂ ಕಾಡ್ತಾ ಇದೆ.